ಸ್ವಲ್ಪ ದಿನ ಆದಮೇಲೆ ನಿಮ್ಮ ತಂದೆಯವ್ರ ಫ್ಯಾಮಿಲಿ ಫ್ರೆಂಡು ಹೋಗ್ತಾ ಇದ್ದ ಕಾರು ಅದೇ ಸ್ಪಾಟಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಅವರ ಆಕ್ಸಿಡೆಂಟ್ಗೂ ನಿಮ್ಮ ತಂದೆಯವರ ಆಕ್ಸಿಡೆಂಟ್ಗೂ ಏನೋ ಸಂಬಂಧ ಇದೆ ಅಂತ ನನಗೆ ಆವಾಗ ಅನ್ಸೋಕ್ಕೆ ಶುರು ಆಯಿತು. ಯಾಕೆ ಅಂದರೆ ನಿಮ್ಮ ತಂದೆಯವರ ಫ್ಯಾಮಿಲಿ ಫ್ರೆಂಡ್ಗೆ ನಿಮ್ಮ ತಂದೆಯವರ ಆಕ್ಸಿಡೆಂಟು ಕೊಲೆ ಅಂತ ಅನುಮಾನ ಇತ್ತು. ಈ ವಿಷಯ ಸ್ಪ್ರೆಡ್ ಆಗ್ಬೋದು ಅನ್ನೋ ಕಾರಣಕ್ಕೆ ಅವ್ರ ಕೊಲೆನೂ ಆಗಿದೆ.
ಅದು ಬೇರೆ ಯಾರೂ ಅಲ್ಲ ಸರ್, ಅದು ನಮ್ಮ ತಂದೆ ತಾಯಿ.
ವಾಟ್? ನೀವು ಅವ್ರ ಮಗಳ? ಅಭಿ, ಈ ಸತ್ಯಗಳೇ ಹಾಗೆ ಕಣ್ ತುಂಬಿಸುತ್ತೆ. ಅದಕ್ಕೆ ಅವುಗಳನ್ನ ಮುಚ್ಚಿಡದೆ ಒಳ್ಳೆಯದು ಅಂತ ಚಕ್ರಿಯವರು ಯೋಚನೆ ಮಾಡಿದ್ದಾರೆ. ನೀವು ಈಗ ಸಮಾಧಾನ ಮಾಡ್ಕೊಳ್ಳಿ. ನನಗೆ 28 ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ ಈ ಡಿಪಾರ್ಟ್ಮೆಂಟಲ್ಲಿ. ಆದರೆ ಇದೊಂದೇ ಕೇಸ್ ನನಗೆ ಪೆಂಡಿಂಗ್ ಉಳ್ಕೊಂಡಿರೋದು. ಎಷ್ಟೆಷ್ಟೋ ಪ್ರಯತ್ನ ಪಟ್ಟೆ, ಆದರೆ ಇದೊಂದು ಕೇಸನ್ನು ಮಾತ್ರ ಸಾಲ್ವ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈ ಫೈಲ್ನ ನನ್ನ ಜೊತೆನೇ ತೊಗೊಂಬಂದ್ಬಿಟ್ಟೆ. ಇದನ್ನು ನೀವು ಇಟ್ಕೊಳ್ಳಿ, ತಗೊಳ್ಳಿ, ಇಟ್ಕೊಳ್ಳಿ, ನಿಮಗೆ ಉಪಯೋಗಕ್ಕೆ ಬರ್ಬೋದು ಮುಂದೆ.
Thank you sir.
Avanu Mathe Shravani, Avanu ಮತ್ತೆ ಶ್ರಾವಣಿ.